ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತು ನಾನು ಮೈಸೂರಿಗೆ ಬಂದೀನಿ. ಸೊ ಮೈಸೂರಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನ ನೋಡಲಿಲ್ಲ ಅಂತ ಅಂದರೆ ಯಾರಿಗೂ ತೃಪ್ತಿ ಆಗಲ್ಲ. ಸೊ ಹಾಗಾಗಿ ಚಾಮುಂಡಿ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಬಂದಿದ್ದೀನಿ. ಹಾಗಾಗಿ ಅಲ್ಲಿ ಸ್ವಲ್ಪ ವೀಡಿಯೋ ಮಾಡೋಣ ಅಂತ. ಇಲ್ಲಿನ ಕೆಲವು ಪ್ಲೇಸ್ಗಳನ್ನ ತೋರಿಸ್ತೀನಿ. ಅರಮನೆ ಆಗಿರ್ಬೋದು, ಝೂ ಆಗಿರ್ಬೋದು, ಇನ್ನು ಏನೇನಿದೆ ಎಲ್ಲ ತೋರಿಸ್ತೀನಿ. ಸೊ ನಿಮಗೆ ಫಸ್ಟು ದೇವಸ್ಥಾನದ ದರ್ಶನ ಮಾಡ್ಕೊಳ್ಳೋಣ ಬನ್ನಿ. ಸೊ ಇವಾಗ ಎಂಟ್ರೆನ್ಸ್ ಹತ್ರ ಬಂದಿದ್ದೀವಿ, ಒಳಗೆ ಹೋಗೋಣ ಬನ್ನಿ, ತೋರಿಸ್ತೀನಿ. Entrance free. ಒಳಗಡೆ ಪ್ರವೇಶ ಇಲ್ಲ, ಕ್ಯಾಮ್ರಾ ಒಳಗಡೆ ನೋಡೋದಕ್ಕಂತೂ ಆಗಲ್ಲ. ಸೊ ಹೋಗೋಣ ಬನ್ನಿ. ಚಾಮುಂಡಿ ಬೆಟ್ಟಕ್ಕೆ ದೇವಸ್ಥಾನಕ್ಕೆ ಬಂದರೆ ದೇವರಾಣೆ ಚಪ್ಪಲಿ ಬಿಟ್ಟು ಮಾತ್ರ ಬರಬೇಡ್ರಿ ಯಾರು. ತೋರಿಸ್ತೀನಿ ನೋಡಿ ಏನು ಹಣೆ ಬರ ಆಗತ್ತೆ ಅಂತೇಳಿ. ಇದಕ್ಕೆ ಹೇಳೋದು ಬಿಸಿಲಲ್ಲಿ ಸ್ಲಿಪ್ಪರ್ ಹಾಕ್ಲಿಲ್ದಂಗೆ ಹೋಗ್ಬೇಡ್ರಿ ಅಂತೇಳಿ. ನೋಡಿ, ಬಂದಿಲ್ಲ ಬಂದಿಲ್ಲ ಬಂದಿಲ್ಲ. ಸೊ ಇವಾಗ ಭೋಜನಾಲಯಕ್ಕೆ ಹೋಗ್ಬೇಕು. ದೇವಸ್ಥಾನಕ್ಕೆ ಬಂದಮೇಲೆ ಊಟ ಮಾಡದೇ ಇದ್ದರೆ ನಡೆಯೋದಿಲ್ಲ. ಸೊ ಹಾಗಾಗಿ ಬನ್ನಿ ಹೋಗೋಣ. ಸೊ ಇವಾಗ ದಾಸೋಹದಲ್ಲಿ ಊಟ ಮುಗಿಸ್ಕೊಂಡ್ವಿ. ಇವಾಗ ಮಹಿಷಾಸುರನ ನೋಡ್ಕೊಂಡು ಬರೋಕ್ಕೆ ಹೋಗಬೇಕು. ಎಲ್ಲರೂ ಹೋಗ್ತಾ ಇದೀವಿ ಅಲ್ಲಿಗೆ. ಮಹಿಷಾಸುರನ ತೋರಿಸ್ತೇನೆ ಬನ್ನಿ.
ಸೊ ಇವಾಗ ದರ್ಶನನೂ ಮುಗೀತು, ಹಾಗೆ ಎಲ್ಲ ಕಡೆ ನೋಡಿಕೊಂಡು ಬಂದ್ವಿ, ಮಹಿಷಾಸುರವನ್ನು ನೋಡ್ಕೊಂಡು ಬಂದ್ವಿ. ನೆಕ್ಸ್ಟು ಇವಾಗ ಇದು ಆದಮೇಲೆ ಅರಮನೆಗೆ ಹೋಗ್ಬೋದು, ಇಲ್ಲ ಅಂತಂದರೆ ಝೂಗೆ ಹೋಗ್ಬೋದು. ಎರಡರಲ್ಲಿ ಒಂದು ಕಡೆ ಹೋಗ್ತೀವಿ. ಸೊ ಅಲ್ಲಿಗೆ ಹೋದಾಗ ಅಲ್ಲಿನ ಕೆಲವೊಂದು ಏನೇನು ತೋರಿಸೋದಿರ್ತೋ ಅದನ್ನು ತೋರಿಸ್ತೀನಿ. ಅಂದರೆ ಪ್ರಾಣಿ ಪಕ್ಷಿಗಳಾಗಿರ್ಬೋದು. ಮೋಸ್ಟ್ಲಿ ಅಲ್ಲಿ ಅರಮನೆ ಅರಮನೆಯಲ್ಲಿ ಅಂಬಾರಿದು ಸ್ವಲ್ಪ ಸುದ್ದಿ ಇತ್ತು, ಅದೇನಿದೆ ಅಂತ ಗೊತ್ತಿಲ್ಲ, ಹೋದ್ಮೇಲೆ ಗೊತ್ತಾಗತ್ತೆ, ನೋಡೋಣ ಅಂತೆ. ತೋರಿಸ್ತೀನಿ ಬನ್ನಿ ನಿಮಗೆ ಅಲ್ಲಿನ ಏನು ಎತ್ತ ಅಂತೇಳಿ, ಬನ್ನಿ. ಸೊ ಇಲ್ಲಿಂದ ಬೆಟ್ಟದಿಂದ ನೋಡಿದ್ರೆ ಪೂರ್ತಿ ಮೈಸೂರು ಕಾಣುತ್ತೆ ನೋಡಿ. ಸೊ ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ಕೋರ್ಸು, ರೇಸ್ ಕೋರ್ಸ್ ಇದು ನೋಡಿ. ಆ ಕಡೆ ವ್ಯೂ ಪಾಯಿಂಟ್ ಇದೆ, ವ್ಯೂ ಪಾಯಿಂಟ್ ಹತ್ರ ಹೋಗೋಣ ಬನ್ನಿ. ಸೊ ಇದು ಬೆಟ್ಟದಿಂದ ಮೇನ್ ವ್ಯೂ ಪಾಯಿಂಟು. ಇಲ್ಲಿಂದ ನೋಡಿದರೆ ಈ ಕಡೆ ಎಲ್ಲ ಪೂರ್ತಿ ಮೈಸೂರೇ ಕಾಣಿಸುತ್ತೆ ನೋಡಿ. ಸೊ ಆ ಕಡೆ ಆ ಕಡೆ ಕಾಣಿಸ್ತಿದೆಯಲ್ಲ, ಅದು ಮೇಯ್ನು ಅರಮನೆ ಅದು ನೋಡಿ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಮೇನ್ ಅರಮನೆ ನೋಡಿ. ವ್ಯೂ ಪಾಯಿಂಟಿಂದ ಸೇಮ್ ಈ ಥರ ಕಾಣಿಸುತ್ತೆ. ನೈಟ್ ಔಟಲ್ಲಿ ಹೇಗೆ ಕಾಣಿಸುತ್ತೆ ಅಂತ ಗೊತ್ತಿಲ್ಲ, ಏನಕ್ಕಂದರೆ ನೈಟ್ ಔಟಲ್ಲಿ ನಮ್ಮ ಬಂದಿಲ್ಲ ಹೊರಗಡೆಗೆ. ಸೊ ಫಾರಿನವರು ಬರ್ತಾರೆ, ಬೇಕಾದರೆ ಹೇಳಬೇಕು ಅಂತ ಹೇಳಬೇಕು ಅಂತಂದರೆ ಫಾರಿನವರು ಕೂಡ ಬರ್ತಾರೆ ಈ ಕಡೆ ಜಾಗಗಳನ್ನ ನೋಡೋದಕ್ಕೆ. ಸೊ ನೆಕ್ಸ್ಟು ಹೊರಡೋಣ ಬನ್ನಿ ಮುಂದೆ. ಸೊ ಮೈಸೂರಿಗೆ ಬಂತ ಬಂದಮೇಲೆ ದೇವಸ್ಥಾನ ನೋಡಿದ್ದಾಯಿತು. ದೇವಸ್ಥಾನ ನೋಡಿದ ಮೇಲೆ ನಾವು ಮೈಸೂರಿಗೆ ಬಂದು ಮೈಸೂರು ಅರಮನೆ ನೋಡಲಿಲ್ಲ ಅಂತಂದರೆ ನಮಗೆ ಅವಮಾನ. ಸೊ ಹಾಗಾಗಿ ಇವಾಗ ಮೈಸೂರು ಅರಮನೆ ಹತ್ರ ಬಂದಿದ್ದೀನಿ ನೋಡಿ. ಫ್ರಂಟಿಂದ ಹೇಗಿರುತ್ತೆ, ಒಳಗೆ ಏನು ಎತ್ತ ಅಂತ ತೋರಿಸ್ತೀನಿ, ನೋಡೋಣ ಬನ್ನಿ. ಸೊ ನೋಡಿ, ಇದು ಮೇನ್ ಎಂಟ್ರೆನ್ಸು. ಸೊ ಟಿಕೆಟ್ ತಗೊಂಡು ಇವಾಗ ಒಳಗೆ ಹೋಗ್ಬೇಕಾಗುತ್ತೆ. ಬನ್ನಿ ಒಳಗೆ ಹೋಗೋಣ. ಟಿಕೆಟ್ ತಗೋಬೇಕು, ನಮ್ಮವರೆಲ್ಲ ಅಲ್ಲಿ ನಿಂತಿದ್ದಾರೆ ನೋಡಿ. ಬನ್ನಿ ಹೋಗೋಣ. ಸೊ ಸೊ ಬನ್ನಿ ಒಳಗಡೆ ಹೋಗೋಣ. Machine, scanning machine. ಒಳಗಡೆ ಬಂದ್ವಿ ನೋಡಿ. ಪುರಾತನ ಕಾಲದ ದೇವಸ್ಥಾನಗಳು, ಅರಮನೆ ನೋಡಿ ಹೆಂಗೆ ಕಾಣಿಸುತ್ತೆ ಅಂತೇಳಿ. ಸೊ ಈ ಕಡೆಯಿಂದ ಹೋಗ್ಬೇಕಾಗುತ್ತೆ.
ಗುಂಡ ಗುಂಡ ದಿಖಾರತೆ ಈ दे वो
ಶಿವಣ್ಣ ಪೇಂಟಿಂಗ್ ಕರ ನವೇತಿ ನವೇತಿ ಪೇಂಟಿಂಗ್ ಕರ ಹೊಸ ಪೇಂಟಿಂಗ್ ಬೇರೆ ಮಾಡಿಸ್ತಾ ಇದ್ದಾರೆ ನೋಡಿ.
हाँ ಶಿವ ಶಿವಣ ಒತ್ತೆರ್ ಕಾವ್ರೆ ಶಿವಣ ಇದ ಅಪ್ಪನ್ ಬಂದ್ಮೇಲೆ
रात्र कोको नहीं मैं वो तो कम दे काटो कुछ को बाथरूम में सर काट रहो।
ಓಡಿ ಲಾಂಬಸ್ ದಿಖಾಡ್ರತೆ.
ए मक्केर तो हरिचಣ.
ನೋಡಿ ಅರಮನೆ ಪ್ರವೇಶ. ಸೊ ಹಿಂಗೆ ಬಂದರೆ ಮೇಯ್ನ್ ಎಂಟ್ರೆನ್ಸ್ ಇದು ಅರಮನೆ ಒಳಗೆ. ನೋಡಿ ಇವಾಗೆಲ್ಲ ಹೊಸದಾಗಿ ಪೇಂಟಿಂಗ್ ಎಲ್ಲ ಮಾಡಿಸ್ತಾ ಇದ್ದಾರೆ. ಇಲ್ಲಿಂದ ಈ ಕಡೆ ನೋಡಿದರೆ ಮೊದಲಿಗೆ ಏನು ಪೇಂಟಿಂಗ್ ಇತ್ತು ಆ ಪೇಂಟಿಂಗ್ ಕಾಣಿಸುತ್ತೆ ನೋಡಿ ಈ ಕಡೆ ಸೈಡ್ ಇರೋದು. ಈ ಸೈಡು ಹಳೆ ಪೇಂಟಿಂಗು, ಈ ಸೈಡು ಹೊಸ ಪೇಂಟಿಂಗ್ ನೋಡಿ. ಈ ಕಡೆ ಗಿಡಗಳನ್ನೆಲ್ಲ ಒಂಥರ ಶೋಕೇಸ್ ಥರ ಮಾಡ್ತಾ ಇದ್ದಾರೆ ನೋಡಿ. ಮಸ್ತಾಗಿದೆ, ಮೊದಲಿಗಿಂತ ಒಳ್ಳೆ ಲುಕ್ಕಲ್ಲಿದೆ. ಆ ಕಡೆ ಎಲ್ಲ ಹಳೆಯದು, ಸ್ವಲ್ಪ ಪೇಂಟಿಂಗ್ ಎಲ್ಲ ಮಾಡ್ತಾ ಇದ್ದಾರೆ. ಸೊ ಈ ಕಡೆ ಒಳಗಿಂದ ಹೋಗೋಣ. ಸೊ ಈ ಜಾಗದಲ್ಲಿ ಸ್ಲಿಪ್ಪರ್ಗಳನ್ನ ಬಿಟ್ಟು ಬುಕ್ಕಿಂಗ್ ಮಾಡಿಸ್ಕೊಂಡು ಹೋಗ್ಬೇಕಾಗತ್ತೆ. ಈ ಕಡೆಯಿಂದ ಇಲ್ಲಿ ಸ್ಲಿಪ್ಪರ್ಗಳನ್ನ ಬಿಟ್ಟು ಈ ಕಡೆ ಒಳಗೆ ಎಂಟ್ರಿ ಇರೋದು. ಸೊ ಈ ಕಡೆ ಎಂಟ್ರೆನ್ಸಿಗೆ ಹೋಗ್ಬೇಕನ್ನ ಬನ್ನಿ. ಸೊ ಇದು ಮನೆ ಒಳಗೆ ಹೋಗುವಂಥ ಎಂಟ್ರೆನ್ಸು. ಇಲ್ಲಿಂದ ಹೋದರೆ ಡೈರೆಕ್ಟಾಗಿ ಅರಮನೆ ಒಳಗೆ ಹೋಗ್ತೀವಿ. ಹುಡುಗರೆಲ್ಲ ಮುಂದೆ ಇದ್ದಾರೆ, ಇವರೆಲ್ಲ ಹಿಂದೆ ಇದ್ದಾರೆ. ಸೊ ಇದು ಎಂಟ್ರೆನ್ಸು ನೋಡಿ, ಇದು ಮೇನ್ ಒಳಗೆ. ಇದು ಆಗಿನ ಕಾಲದಲ್ಲಿ ಬಳಸ್ತಿದ್ದಂಥ ಇದು ಕುದುರೆ ಲಾಳ ನೋಡಿ. ಈ ಕಡೆ ಒಳಗೆ ಹೋಗೋಣ. ಒಳಗಡೆ ಹೋದರೆ ಇದು ಮೇನ್ ದೇವಸ್ಥಾನದ ಇದು ಬ್ಲೂ ಪ್ರಿಂಟ್ ದೇವಸ್ಥಾನ ದೇವರು ನೋಡಿ. ಇದಾದ್ಮೇಲೆ ಈ ಕಡೆ ಒಳಗೆ ಹೋಗೋಣ ನೋಡಿ. ಆ ಆಗಿನ ಕಾಲದ ಇದು ಅರಮನೆಯ ಬ್ಲೂ ಪ್ರಿಂಟು ಕಾಣಿಸ್ತಾ ಇದೆ ನೋಡಿ ನಿಮಗೆ. ಏನು ನೋಡ್ತಾ ಹೋದ್ರೆ ನೋಡ್ತಾನೇ ಇರಬೇಕು, ಆ ಥರ ಇರುತ್ತೆ ನೋಡಿ. ಇದೆಲ್ಲ ಹಳೆಯ ಕಾಲದ್ದು ಇವು. ತುಂಬ ಹತ್ರ ಹೋಗುವಾಗಿಲ್ಲ, ಯಾಕಂತಂದರೆ ಇಲ್ಲಿ ಹಗ್ಗನ ಹಾಕಿದ್ರು ನೋಡಿ. ಇಲ್ಲಿಂದ ಒಳಗೆ ಹೋಗೋ ಹಾಗಿಲ್ಲ, ಏನೋ ವಸ್ತುಗಳಿಗೆ ಡ್ಯಾಮೇಜ್ ಮಾಡ್ತಾರೆ ಅಂತೇಳಿ ಒಳಗೆ ಬಿಡೋದಿಲ್ಲ. ಸೊ ಒಳಗೆ ಹೋಗೋಣ ಹಂಗೆ.
आपण माय मागे येत्या कोणी का तांदरी?
ಗೇತ್ಯಾ ಒಳ ಎಲ್ಲ ಇಂಟೀರಿಯರ್ ಡಿಸೈನ್ಸ್ಗಳನ್ನ ನೋಡಿ ಹೇಗೆಲ್ಲ ಇದೆ ಅಂತೇಳಿ. ಆನೆ
ಆನೆ ದಂತ ಆನೆ ಆನೆ ಅಂಬಾರಿ.
ಅರಮನೆನ ಎಷ್ಟು ನೋಡಿದ್ರು, ಎಷ್ಟು ಸರ್ತಿ ನೋಡಿದ್ರು ಮತ್ತೆ ನೋಡಬೇಕು ಅಂತ ಅನಿಸುತ್ತೆ. ಯಾಕೆಂತಂದರೆ ಈ ಥರ ಈ ಕಡೆ ಒಂಥರ ವ್ಯೂ, ಒಂಥರ ಎನರ್ಜಿ ಒಂಥರ ಚೆನ್ನಾಗಿರುತ್ತೆ ಈ ಕಡೆ. ಇದೆಲ್ಲ ಆಗಿನ ಕಾಲದ ಆಗಿನ ಕಾಲದಲ್ಲಿ ಎಲ್ಲ ಯೂಸ್ ಮಾಡ್ತಾ ಬ್ರಿಟಿಷರು ಆಳಿದಂಥ ಫೋಟೋಸ್ಗಳಿವೆಲ್ಲ ನೋಡಿ. ಇದು ಮೇಯ್ನ್ ಹಾಲು ಹಾಲಿದು. ಇದೆಲ್ಲ ಒಳಗೆ ಎಂಟ್ರೆನ್ಸ್ ಇಲ್ಲ, ಇದು ಎಂಟ್ರಿ ಇಲ್ಲ ಒಳಗೆ ನೋಡಿ, ಎಲ್ಲ ಹಾಕಿದ್ದಾರೆ.
ಒಂದ್ ಫೋಟೋ ಹೊಡ್ದ್ ಕಳ್ಸ ನಮ್ಮಮ್ಮಂದು ಅರಮನೆಯಲ್ಲಿ ನಿಂತಿರೋದು.
ಮ ವಿಡಿಯೋ ಕರೋದು
ಫೋಟೋ ಮಾರಿ ಮಾರೆ.
તમારા ಫೋನೇ ಮ್ಯಾಗ ಕಾಳು ವಿಡಿಯೋ ಕರೋಚು ಮಾ ನೋಡಿ.
ये फोटो काढणे रस्ता. अरे जाऊन का काढायचे.